ನಮಸ್ತೆ. ಪವರ್ ಕಟ್ ಆದಾಗ ನಾನು ಒಮ್ಮೆಲೆ ಬೆಚ್ಚಿಬಿದ್ದೆ. ರೂಮಿನ ಬಾಗಿಲು ತೆರೆದುಕೊಂತು. ನಾನು ಬೀಗ ಹಾಕಿದ್ರೂ ಅದು ಹೇಗೆ ಅವರಿಗೆ ತೆರೀತು? ಅಕಸ್ಮಾತ್ ನನ್ನ ಮೇಲೆ ಕೋಪದಿಂದ ಆ ಸ್ನೇಕ್ ಟ್ಯಾಟೂ ವಿಲಿಯಮ್ಸ್ ಬಂದಿದ್ದಾನಾ? ನನ್ನ ಹೃದಯ ಬಡಿತ ಹೆಚ್ಚಾಯಿತು. ಒಂದು ಆಕೃತಿ ನನ್ನ ಬಳಿ ಬಂತು. ಅದು ನನ್ನನ್ನು ದಿಢೀರನೆ ಹತ್ತಿರಕ್ಕೆಳ್ಕೊಂತು. ನಾನು ಜೋರಾಗಿ ಕಿರುಚಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ನನ್ನ ಧ್ವನಿ ಹೊರಬರದಂತೆ ಆತ ನನ್ನ ಬಾಯಿಗೆ ಕೈ ಅಡ್ಡ ಹಿಡ್ದ. ನಾನು ಒದ್ದಾಡ್ತಿದ್ದೆ. ಆದರೆ ನನ್ನ ಮೂಗು ಅವನ ಬಾಡಿ ಸ್ಮೆಲ್ ಗುರುತಿಸ್ತು. ರಾವಣ್, ನನ್ನ ಬಾಯಿಂದ ಆ ಮಾತು ಹೊರಬಂತು. ನನ್ನ ಒದ್ದಾಟವನ್ನು ನಿಲ್ಲಿಸಿ ಅವನ ಕುತ್ತಿಗೆ ಸುತ್ತಲೂ ಕೈ ಹಾಕಪ್ಕೊಂಡೆ. ಶ್, ಕಿರ್ಚಬೇಡ ಅಂತ ನಾನು ಅಗಸ್ತ್ಯ ನಿಧಾನವಾಗಿ ಹೇಳಿದ ಕೂಡಲೇ ಆತ ನನ್ನ ಬಾಯಿ ಮೇಲಿದ್ದ ಕೈಯನ್ನು ತೆಗೆದ. I miss you ಅಳುತ್ತಾ ಅವನ ಮುಖದ ತುಂಬ ಮುತ್ತು ಕೊಟ್ಟೆ. ಪವರ್ ಬರುತ್ತೆ, ಏನು ಗೊತ್ತಿಲ್ಲದಂತೆ ವರ್ತಿಸು. ಅವನು ಬಾಗಿಲಿನ ಹಿಂದಕ್ಕೆ ಹೋದ. ನಾನು ಕಣ್ಣೀರು ಒರೆಸ್ಕೊಂಡು ತೆರೆದಿದ್ದ ಬಾಗಿಲುಗಳನ್ನು ಮುಚ್ಚಿದೆ. ಅದಾದ ನಂತರ ಪವರ್ ಬಂತು. ನಾನು ಇರುವ ರೂಮಿನ ಬಾಗಿಲನ್ನು ದಬದಬ ಅಂತ ಬಡಿತಿದ್ರು. ನಾನು ಬಾಗಿಲು ತೆರೆಯಲು ಹೋಗ್ತಿದ್ದಂತೆ ಅಗಸ್ತ್ಯ ಬೇಡ ಅಂತ ಕೈ ಸನ್ನೆ ಮಾಡ್ದ. ನಾನು ಗೊಂದಲದಿಂದ ಅವನನ್ನು ನೋಡಿದೆ. ಅವರು ಜೋರಾಗಿ ಬಡಿಯುತ್ತಲೇ ಇದ್ದರು. ಇನ್ನು ಎರಡು ನಿಮಿಷ ಕಳೆದ ನಂತರ ಈಗ ಹೋಗು ಎಂದು ಸನ್ನೆ ಮಾಡ್ದ. ನಾನು ಹೋಗಿ ಬಾಗಿಲು ತೆರೆದೆ. ಅಲ್ಲಿ ಸ್ನೇಕ್ ಟ್ಯಾಟೂ ವಿಲಿಯಮ್ಸ್ ಇದ್ದ. ಏನು ನನ್ನನ್ನು ಮಲಗೋದಕ್ಕೆ ಬಿಡೋದಿಲ್ವಾ ಅಂತ ಕಿರಿಕಿರಿಗೊಂಡಂತೆ ನಿದ್ದೆ ಬಂದವರಂತೆ ಮುಖ ಮಾಡಿ ಕೇಳಿದೆ. ಕಾಲಿನ ಸದ್ದು ಕೇಳಿಸ್ತಿದ್ದಂತೆ ಅವರು ಪಕ್ಕಕ್ಕೆ ಸರಿದ್ರು. ನನ್ನ ಎದುರಿಗೆ ಡೇವಿಡ್ ನಿಂತಿದ್ದ. ಅವನನ್ನು ನೋಡಿದ ತಕ್ಷಣ ನಾನು ಮುಖ ತಿರುಗಿಸ್ಕೊಂಡೆ. ಹೀಗೆ ಮುಖ ಗಂಟು ಮಾಡಿಕೊಂಡು ಮುಖ ತಿರುಗಿಸ್ಕೊಳ್ಳೋದು ನನ್ನ ಕೆಟ್ಟ ಅಭ್ಯಾಸಗಳು. ಆದರೆ ಕೆಲವು ಸಲ ಇವು ನನ್ನನ್ನು ಉಳಿಸ್ತವೆ. ಯಾರಾದರೂ ಬಂದಿದ್ದಾರಾ ಅಂತ ಡೇವಿಡ್ ಕೇಳಿದ. ಅವನ ಮುಖ ತುಂಬ ಗಂಭೀರವಾಗಿತ್ತು. ಆದ್ದರಿಂದ ನಾನು ಸ್ವಲ್ಪ ಭಯಪಟ್ಟೆ. ನಿಮ್ಮ ಎದುರಿಗೆ ತಾನೇ ಬಾಗಿಲು ತೆರೆದೆ, ಯಾರು ಬರ್ತಾರೆ? ಕಿಡ್ನಾಪ್ ಮಾಡಿ ಇಲ್ಲಿ ತಂದು ಹಾಕಿದ್ದೀರಿ, ಕನಿಷ್ಠ ನನ್ನ ನೆಮ್ಮದಿಯಿಂದ ನಿದ್ದೆ ಕೂಡ ಮಾಡೋದಕ್ಕೆ ಬಿಡ್ತಿಲ್ಲ ಅಂತ ಅವರಿಗೆ ಕೇಳಿಸುವಂತೆ ಸಣ್ಣದಾಗಿ ಗೊಣಗದೆ. ಅವನು ಎಲ್ಲರನ್ನ ನೋಡಿ ಸನ್ನೆ ಮಾಡ್ದ. ಎಲ್ಲರೂ ಅವರವರ ಸ್ಥಾನಗಳಿಗೆ ಹೋಗಿ ನಿಂತರು. ಕೆಲವರು ತನ್ನ ರೂಮಿನತ್ತ ಮತ್ತು ಅತ್ತ ಕಾವಲಿಗೆ ನಿಂತರು. ನಾನು ಡೇವಿಡ್ ಕಡೆ ಗೊಂದಲದಿಂದ ನೋಡ್ತಾ ಅಕಸ್ಮಾತ್ ಅಗಸ್ತ್ಯ ಬಂದಿದ್ದಾನಾ ಅಂತ ಕಣ್ಣುಗಳು ಹೊಳಿತಿದ್ದಂತೆ ಕೇಳಿದೆ. ಅವನು ನನ್ನನ್ನು ಕೆಲವು ಕ್ಷಣಗಳ ಕಾಲ ನೋಡಿ, ಒಂದು ವೇಳೆ ಬಂದರೆ ಅವನು ಇಲ್ಲಿಂದ ಜೀವಂತವಾಗಿ ಹೋಗೋದಿಲ್ಲ ಅಂದಾಗ ನನ್ನ ಮುಖದಲ್ಲಿದ್ದ ನಗು ಮಾಯವಾಯಿತು. ಆದರೆ ನಾನು ಸುಮ್ಮನೆ ಇರಲಿಲ್ಲ. ಒಂದು ವೇಳೆ ಬಂದರೆ ನನ್ನನ್ನು ಖಂಡಿತ ಕರ್ಕೊಂಡು ಹೋಗ್ತಾನೆ ಅಂತ ಮತ್ತೊಮ್ಮೆ ಮುಖ ತಿರುಗಿಸ್ಕೊಂಡು ಹೇಳಿದೆ. ಅದನ್ನು ನೋಡೋಣ ಅಂತ ಸಿಟ್ಟಿನಿಂದ ಅಲ್ಲಿಂದ ಹೋಗ್ತಾ ತನ್ನ ಜನರಿಗೆ ಸನ್ನೆ ಮಾಡ್ದ. ನಾನು ರೂಮ್ನಿಂದ ಸ್ವಲ್ಪ ಹೊರಗೆ ಬಂದು, ನನ್ನ ಗಂಡ ಬಂದಿದ್ದಾನಾ, ನೀವು ನೋಡಿದ್ರಾ ಅಂತ ತುಂಬ ಉತ್ಸಾಹದಿಂದ ಕೇಳಿದೆ. ಅವನು ನನ್ನನ್ನು ಮೇಲಿಂದ ಕೆಳಗಿನವರೆಗೆ ಒಂಥರ ನೋಡಿ, ಬಂದರೆ ಅವನು ವಾಪಸ್ ಹೋಗೋದಿಲ್ಲ ಅಂತ ಬಾಸ್ ಹೇಳಿದಾರಲ್ಲ ಮೇಡಮ್ ಅಂತ ನನಗೆ ಚುಚ್ಚು ಮಾತು ಹೇಳ್ದ. ನಾನು ಅವನ ಕಡೆ ಕೊಲ್ಲುವಂತೆ ನೋಡಿದೆ. ಇನ್ನೊಮ್ಮೆ ನನ್ನ ಡಿಸ್ಟರ್ಬ್ ಮಾಡಿದ್ರೆ ತುಂಬ ಕೋಪದಿಂದ ನಡೆಯುತ್ತಾ ಹೋಗಿ ಸಿಟ್ಟಿನಿಂದ ಬಾಗಿಲು ಮುಚ್ಚಿ ಗಡಿ ಹಾಕಿಬಿಟ್ಟೆ. ಬಾಗಿಲಿನ ಪಕ್ಕದ ಗೋಡೆ ಮರೆಯಲ್ಲಿ ಇದ್ದವನು ನಗ್ತಾ ಹೊರಗೆ ಬಂದು ನನ್ನನ್ನು ನೋಡ್ದ. ನಾನು ಓಡ್ ಹೋಗಿ ಅವನ ಕುತ್ತಿಗೆಯನ್ನು ಅಪ್ಕೊಂಡೆ. ನನಗೆ ಅಳು ನಿಲ್ಲಲಿಲ್ಲ, ಮಾತುಗಳು ಕೂಡ ಹೊರಬರಲಿಲ್ಲ. ಒಂದು ಕೈಯನ್ನು ನನ್ನ ಸೊಂಟ ಸುತ್ತಲೂ ಹಾಕಿ ಇನ್ನೊಂದು ಕೈಯಿಂದ ಬೆನ್ನಿನ ಮೇಲೆ ನೇವರಿಸುತ್ತಾ, ಕಾಮ್ ಡೌನ್ ಸೆನೋರಿಟಾ, ಅವನು ನನ್ನ ತಲೆ ಮೇಲೆ ಮುತ್ತು ಕೊಡ್ತಾ ಹೇಳ್ದ.
ತುಂಬ ಹೊತ್ತು ಅವನಿಂದ ದೂರ ಹೋಗಲು ನನಗೆ ಆಗಲಿಲ್ಲ. ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ನನ್ನನ್ನು ದೂರ ಸರಿಸಿ ನನ್ನ ಕೂದಲನ್ನು ಸರಿಪಡಿಸಿ ಕಣ್ಣೀರು ಒರೆಸ್ದ. ಹೇ ಡರ್ಟಿ ಗರ್ಲ್ ಅಂತ ನನ್ನ ನೋಡ್ತಾ ಹೇಳ್ದ. ನನ್ನ ಅಳು ಇನ್ನೂ ಕಡಿಮೆಯಾಗಿರಲಿಲ್ಲ. ಅವನು ನನ್ನ ಕೈ ಹಿಡ್ಕೊಂಡು ಬೆಡ್ ಮೇಲೆ ಕರ್ಕೊಂಡು ಹೋಗಿ ನನ್ನ ಎದುರು ಕುಳಿತುಕೊಂಡ. ಒಮ್ಮೆ ಸುತ್ತಲೂ ಗಮನಿಸಿದ. ಮತ್ತೆ ನನ್ನ ನೋಡ್ತಾ ನನ್ನೆರಡು ಕೈಗಳನ್ನ ತನ್ನ ಕೈಗಳಲ್ಲಿ ತೆಗೆದುಕೊಂಡ. ಹೀಗೆ ಹೋಗ್ತಿದ್ದೀವ ನಾವು ಅಂತ ಅವರನ್ನು ಕೇಳಿದೆ. ಅವನು ಉತ್ತರ ಹೇಳಲಿಲ್ಲ. ಅವನಿಗೆ ಇನ್ನಷ್ಟು ಹತ್ತಿರ ಹೋಗಿ ಪ್ಲೀಸ್ ಇಲ್ಲಿಂದ ನನ್ನ ಕರ್ಕೊಂಡು ಹೋಗು ಅಂತ ಕೇಳಿದೆ. ಕರ್ಕೊಂಡು ಹೋಗ್ತೀನಿ, ಅದಕ್ಕಾಗಿ ತಾನೇ ಬಂದಿರೋದು. ಆದರೂ ನೀನು ಯಾಕೆ ಅವರನ್ನು ಹೆದರಿಸ್ತೀಯಾ? ನನ್ನೆರಡು ಕೈಗಳನ್ನ ತೆಗೆದುಕೊಂಡು ಮುತ್ತು ಕೊಡ್ತಾ ಕೇಳ್ದ. ಏನೋ ಅವ್ರ ಬಾಸ್ ನನ್ನ ಏನೂ ಹೇಳ್ತಿಲ್ಲ, ಅದಕ್ಕಾಗಿ ಸ್ವಲ್ಪ ರಚ್ಚೆ ಹಿಡಿತಿದ್ದೀನಿ ಅಂತ ನಾನು ಸಣ್ಣದಾಗಿ ನಗ್ದೆ. ಹಠಾತ್ತನೆ ನನ್ನ ಹತ್ತಿರ ಕೇಳಿಕೊಂಡು I miss you ಸೆನೋರಿಟಾ ಅಂತ ಗಾಢವಾಗಿ ಅಪ್ಕೊಂಡ. ಮತ್ತೊಮ್ಮೆ ನನ್ನ ಕಣ್ಣೀರು ಅವನ ಭುಜಗಳನ್ನು ಒದ್ದೆ ಮಾಡಿದ್ವು. ನಾನು ಕೂಡ ಅಂತ ಸ್ವಲ್ಪ ದೂರ ಸರಿದು ಅವನ ಮುಖ ತುಂಬ ಮತ್ತೆ ಮುತ್ತು ಕೊಟ್ಟೆ. ಅವನು ಕಣ್ಣು ಮುಚ್ಕೊಂಡು ಎರಡು ಕ್ಷಣ ಹಾಗೇ ಇದ್ದ. ಈಗಾಗಲೇ ತುಂಬಿದ್ದ ನನ್ನ ಕಣ್ಣುಗಳಲ್ಲಿನ ನೀರನ್ನು ನೋಡ್ತಾ, ಅಳಬೇಡ, ಇಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ, ಆದರೆ ಈಗಲ್ಲ, ಮೊದಲು ಇಲ್ಲಿ ಹೇಗಿದೆ ಅಂತ ನೋಡಲು ಬಂದಿದ್ದೀನಿ ಅಂತಿದ್ದಾಗ ನಾನು ಅವನನ್ನು ವಿಷಾದದಿಂದ ನೋಡಿದೆ. ಪ್ಲೀಸ್ ನನ್ನಿಂದ ಆಗ್ತಿಲ್ಲ, ನನ್ನ ಕರ್ಕೊಂಡು ಹೋಗು ಪ್ಲೀಸ್ ಅಂತ ದೀನವಾಗಿ ಕೇಳಿದೆ. ಕರ್ಕೊಂಡು ಹೋಗ್ತೀನಿ, ಇನ್ನೇನು ಮಾತನಾಡದೆ ನನ್ನ ತಲೆಯನ್ನು ತನ್ನ ಹೃದಯಕ್ಕೆ ಅಪ್ಕೊಂಡ. ನಾನು ಅವನನ್ನು ಗಟ್ಟಿಯಾಗಿ ಹಿಡ್ಕೊಂಡೆ. ಮೊದಲು ಇಲ್ಲಿಂದ ಹೇಗೆ ಹೊರಗೆ ಹೋಗ್ತೀಯಾ ಅಂತ ನಿಧಾನವಾಗಿ ಕೇಳಿದೆ. ಅವನೇನು ಮಾತಾಡಲಿಲ್ಲ. ಹಾಗೆ ನನ್ನ ತಲೆ ಮೇಲೆ ಕೆನ್ನೆಯನ್ನು ಇಟ್ಟು ಕಣ್ಣು ಮುಚ್ಕೊಂಡು ಇದ್ದ. ನಾನಿನ್ನೂ ಅವನನ್ನು ಕದಲಿಸಲಿಲ್ಲ. ಎಷ್ಟು ಹೊತ್ತು ಹಾಗೇ ಇದ್ವೋ ನೆನಪಿಲ್ಲ. ನಿಧಾನವಾಗಿ ಅವನು ನನ್ನಿಂದ ದೂರ ಸರಿದ. ಅವನ ಶರ್ಟ್ ಕಾಲರ್ ಹಿಡಿದು ಹತ್ತಿರ ಕೆಳೆದುಕೊಂಡೆ. ನನ್ನನ್ನು ಬಿಟ್ಟು ಹೋದರೆ ನಾನು ಒಪ್ಪೋದಿಲ್ಲ ಅಂತ ಆ ಸ್ನೇಕ್ ವಿಲಿಯಂ ಮಾಡಿದೆಲ್ಲವನ್ನ ಹೇಳಿ ಜೋರಾಗಿ ಅತ್ತೆ. ಅಗಸ್ತ್ಯನ ಮುಖ ತುಂಬ ಕೆಂಪಾಯಿತು. ಆ ವಿಲಿಯಮ್ಸನ್ನು ನೋಡಿದಾಗ ನನಗೆ ಸಿಟ್ಟು ಬಂತು. ನಾನು ಅವರನ್ನು ನೋಡ್ಕೊಳ್ತೀನಿ, ಅವನ ರೂಮ್ ಎಲ್ಲಿದೆ ಅಂತ ಅವನು ಕೇಳ್ದ. ಖಚಿತವಾಗಿ ಗೊತ್ತಿಲ್ಲ, ಆದರೆ ಮೊದಲನೇ ಮಹಡಿಯಲ್ಲಿರುತ್ತೆ ಅಂತ ನಾನು ಹೇಳಿದೆ. ಸೆನೋರಿಟಾ ಅವನು ಕರೀತಿದ್ದಾಗ ನನ್ನ ಮುಖವನ್ನು ಅವನ ಹೃದಯದಲ್ಲಿ ಅಡಗಿಸ್ಕೊಂಡೆ. ಪ್ಲೀಸ್ ನನ್ನನ್ನು ಬಿಟ್ಟು ಹೋಗಬೇಡ, ನನ್ನಿಂದ ಆಗೋದಿಲ್ಲ, ಆ ವಿಷಯವನ್ನು ನನ್ನ ಕೇಳಬೇಡ, ಹೋಗ್ತೀನಿ ಎಂದು ಮಾತ್ರ ಹೇಳಬೇಡ ಎಂದು ನಡುಗುವ ಧ್ವನಿಯಲ್ಲಿ ಹೇಳಿದೆ. ಈಗ ನಾನು ನಿನ್ನನ್ನು ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಭದ್ರತೆ ತುಂಬ ಬಿಗಿಯಾಗಿದೆ, ನಾನು ಹೊರಗೆ ಬರುವುದೇ ಕಷ್ಟ, ನೀನು ಎಲ್ಲಿದ್ದೀಯಾ ಅಂತ ಗೊತ್ತಾಗ್ತಿದೆ ತಾನೇ, ನಿನ್ನನ್ನು ಬೇಗನೆ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಊಹು, ನೀನಿಲ್ಲದೆ ನಾನು ಇರೋದಕ್ಕಾಗೋದಿಲ್ಲ, ಈಗಾಗಲೇ ಒಂದು ವಾರ ಆಗಿ ಹೋಗಿದೆ, ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಅಳ್ತಾ ಅವನಿಗೆ ಮುತ್ತು ಕೊಟ್ಟೆ. ಅವನು ನನ್ನ ಮುಖವನ್ನು ಕೈಗಳಲ್ಲಿ ಹಿಡ್ಕೊಂಡು, ಈಗ ನಾವಿಬ್ಬರು ಹೋಗ್ಬಿಟ್ರೆ ಇವರು ಮತ್ತೆ ತಪ್ಪಿಸ್ಕೊಳ್ತಾರೆ. ನಮ್ಮನ್ನ ಜೀವನ ಪೂರ್ತಿ ಬೆನ್ನಟ್ಟುತ್ತಲೇ ಇರ್ತಾರೆ. ಯಾವತ್ತೂ ನಾವು ಸಂತೋಷವಾಗಿರೋದಕ್ಕೆ ಆಗೋದಿಲ್ಲ. ನಮ್ಮ ಕಾಲಿನಲ್ಲಿ ಮುಳ್ಳು ಚುಚ್ಚಿಕೊಂಡ್ರೆ ಅರ್ಧ ಮುರಿದು ಒಳಗೆ ಇಟ್ಕೊಳ್ತೇವಾ? ಬೇರು ಸಮೇತ ಕಿತ್ತರೆ ತಾನೇ ನಮ್ಗೆ ಯಾವುದೇ ನೋವು ಇಲ್ಲದೇ ಇರೋದು. ಇಲ್ಲವಾದರೆ ಅದು ನಮ್ಮನ್ನ ಬದುಕಲು ಬಿಡುತ್ತಾ? ಅವನು ನನ್ನ ಕಣ್ಣೀರು ಒರೆಸುತ್ತಾ ಹೇಳ್ದ. ಅವನು ಹೇಳ್ತಿರೋದು ನಿಜ ಆದರೂ ಅವನು ಮತ್ತೆ ನನ್ನಿಂದ ದೂರ ಹೋಗ್ತಿದ್ದಾಗ ನನಗೆ ಸಹಿಸಲಾಗಲಿಲ್ಲ. ಲವ್ you Ravan, ನೀನು ಜಾಗ್ರತೆ ಅಳ್ತಾ ಅವನ ಕುತ್ತಿಗೆ ಮೇಲೆ ಮುಖ ಅಡಗಿಸ್ಕೊಂಡು ಹೇಳಿದೆ. ಅವನ ನೋವು ನನಗಿಂತ ಎರಡು ಪಟ್ಟು ಇರುತ್ತೆ ಅಂತ ನನಗೆ ಗೊತ್ತು. ಅವನು ಹೊರಗೆ ಹೇಳೋದಿಲ್ಲ ಅಷ್ಟೇ ವ್ಯತ್ಯಾಸ. ಸ್ವಲ್ಪ ಸಮಯದ ನಂತರ ಕಣ್ಣೀರು ಒರೆಸ್ಕೊಂಡು ದೂರ ಸರಿದೆ. ಇಲ್ಲಿಂದ ಮತ್ತೆ ಹೇಗೆ ತಪ್ಪಿಸ್ಕೊಳ್ತೀಯಾ ಅಂತ ನಾನು ಕೇಳಿದೆ. ಸರಿಯಾಗಿ ಎರಡು ಗಂಟೆ ಸಮಯದಲ್ಲಿ ಪವರ್ ಹೋಗುತ್ತೆ. ಇವರು ಜನರೇಟರ್ ಆನ್ ಮಾಡುವಷ್ಟರಲ್ಲಿ ನಾನು ಹೋಗಬೇಕು ಅಂದಾಗ ಅವನು ಇನ್ನು ಮೂರು ಗಂಟೆ ಇರ್ತಾನೆ ಅಂತ ತಿಳಿದು ಸಂತೋಷವಾಯಿತು. ಒಂದು ವೇಳೆ ಇನ್ವರ್ಟರ್ ಇದ್ದರೆ? ಆಶ್ಚರ್ಯದಿಂದ ಅವನ ಕಡೆ ನೋಡಿದೆ. ನಿನಗೆ ಯಾಕಿದೆಲ್ಲ ಬೇಕು? ಸ್ವಲ್ಪ ಹೊತ್ತಾದರೂ ಬಾಯಿ ಸುಮ್ಮನೆ ಇರೋದಕ್ಕಾಗೋದಿಲ್ವಾ ಅಂತ ಅವನು ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ನಾನು ಕಕ್ಕಾಬಿಕ್ಕಿಯಾದೆ. ಒಂದು ವೇಳೆ ಇನ್ವರ್ಟರ್ ಇದ್ದರೆ? ಆಶ್ಚರ್ಯದಿಂದ ಅವನ ಕಡೆ ನೋಡಿದೆ. ಅದೆಲ್ಲ ನಿನಗೆ ತೊಂದರೆ ಆಗುತ್ತೆ ಅಂತ ಎಂದು ಸಿಟ್ಟು ಮಾಡಿಕೊಂಡಂತೆ ಮುಖ ಮಾಡಿ ಕೇಳಿದೆ. ಇದು ಒಂದು ಹೊಸ ಕಟ್ಟಡ, ಇನ್ನೂ ಪೂರ್ತಿಯಾಗಿಲ್ಲ. ಅದಕ್ಕಾಗಿ ಅದೆಲ್ಲ ಇಲ್ಲ. ಸಿ ಸಿ ಕ್ಯಾಮ್ರಾಗಳು ಮಾತ್ರ ಆರಂಭದಲ್ಲಿವೆ. ಅವುಗಳಲ್ಲಿ ನಾನು ಸಿಕ್ಕಾಕೊಳ್ಳೋದಿಲ್ಲ ಅಂದ್ಕೊ. ಇನ್ನು ಇಲ್ಲಿಗೆ ಈ ವಿಷಯವನ್ನು ಬಿಡು ಎಂದು ಅವನು ಹೇಳ್ದ. ಮತ್ತೆ ಅವನನ್ನು ಅಪ್ಪಿಕೊಂಡು ಅವನ ಹೃದಯದ ಮೇಲೆ ನನ್ನ ಕೆನ್ನೆಯನ್ನು ಇಟ್ಕೊಂಡೆ. ಎಷ್ಟು ದಿನಗಳಿಂದ ಅವನನ್ನು ಮಿಸ್ ಮಾಡ್ಕೊಳ್ತಿದ್ದೆ. ತುಂಬ ತುಂಬ ಕೇಳಬೇಕೆಂದಿದ್ದೆ. ಆದರೂ ಅವನ ಬಳಿ ಇದ್ದಾಗ ಅವೆಲ್ಲ ನೆನಪಿಗೆ ಬರಲಿಲ್ಲ. ಸೆನೋರಿಟಾ? ಹ್ಞೂ. ಧೈರ್ಯದಿಂದ ಇರು ನೀನು. ನೀನು ಭಯಪಡದಿದ್ದರೆ ಯಾರೂ ಏನೂ ಮಾಡೋದಿಲ್ಲ ಆಗೋದಿಲ್ಲ. ಆದರೆ ಪ್ರತಿ ಬಾರಿಯೂ ಅಡ್ಡಾದಿಡ್ಡಿಯಾಗಿ ಮಾತನಾಡಬೇಡ ಕೊನೆ ಮಾತುಗಳಲ್ಲಿ ಅವನು ನಗ್ತಾ ಹೇಳ್ದ. ನನಗೆ ಕೋಪ ಬಂದು ತಲೆ ಎತ್ತಿ ನೋಡಿದೆ. ಅವನು ತಲೆಯನ್ನು ಕೆಳಗೆ ಮಾಡಿ ನನ್ನ ತುಟಿಗಳ ಮೇಲೆ ಮುತ್ತು ಕೊಟ್ಟ. ಇಷ್ಟದಿಂದ ಅವನ ಮುತ್ತನ್ನು ತೆಗೆದುಕೊಂಡು ಅವನ ಮುಖವನ್ನು ಕೈಗಳಲ್ಲಿ ತೆಗೆದುಕೊಂಡು ಮತ್ತೆ ನನಗಾಗಿ ಬೇಗನೆ ಬರ್ತೀಯ ತಾನೇ ಅಂತ ಭಾರವಾದ ಹೃದಯದಿಂದ ಹೇಳಿದೆ. ಹ್ಞೂ. ಅವನ ತುಟಿಗಳು ನನ್ನ ಮುಖದ ಮೇಲೆ ತಿರುಗಾಡ್ತಿದ್ವು. ಆ ಮಿಸ್ಸಿಂಗ್ ಫೀಲಿಂಗ್ ನಮ್ಮ ನಡುವೆ ಭಾರವಾಗಿತ್ತು. ದೂರ ಇಲ್ಲದಷ್ಟು ಹತ್ರ ಇಬ್ಬರು ಒಬ್ಬರನ್ನೊಬ್ಬರು ಗಾಢವಾಗಿ ಅಪ್ಪಿಕೊಂಡವು. ಕ್ಷಣ ಕ್ಷಣಕ್ಕೂ ನನ್ನ ತುಟಿಗಳು ಅವನ ದೇಹವನ್ನು ಸ್ಪರ್ಶಿಸುತ್ತಲೇ ಇದ್ವು. ನನ್ನ ದೇಹವನ್ನು ಅವನಿಗೆ ಕೊಟ್ಬಿಟ್ಟಂತೆ ಬೆಡ್ಗೆ ಆನಿಸ್ಕೊಂಡು ಹಿಂದಕ್ಕೆ ವಾಲಿದ. ಅವನ ಮೇಲೆ ಕೂತು ಅವನನ್ನೇ ನೋಡ್ತಿದ್ದೆ. ನಾನಿಲ್ಲದ ಕೊರತೆ ಅವನ ಮುಖದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಅವನ ಗಡ್ಡ ಸ್ವಲ್ಪ ಬೆಳೆದು ಕೊಂಚ ಕೊಳಕಾಗಿತ್ತು. ನಿಧಾನವಾಗಿ ಅವನ ಕೆನ್ನೆಗಳನ್ನ ಸ್ಪರ್ಶಿಸಿದೆ. ಅವನು ಹಾಗೆ ಕಣ್ಮುಚ್ಚಿಕೊಂಡು ನನ್ನ ಬೆನ್ನಿನ ಮೇಲೆ ನಿಧಾನವಾಗಿ ಕೈಗಳಿಂದ ನೇವರಿಸ್ತಿದ್ದ. ಸೆನೋರಿಟಾ, ನಿನ್ನ ಪ್ರೀತಿ ಇಲ್ಲದೆ ಹುಚ್ಚನಾಗ್ತಿದ್ದೀನಿ ಅಂತ ಎರಡು ಕೈಗಳನ್ನು ಮುತ್ತಿಟ್ಟ.
ಸ್ಪರ್ಶ ಪ್ರೀತಿಯನ್ನು ವ್ಯಕ್ತಪಡಿಸುವ ಹೊಸ ಭಾವನೆ. ಎಷ್ಟೇ ನೋವಿನಲ್ಲಿ ಇರುವವರಿಗೂ ಒಂದು ಪ್ರೀತಿಯ ಸ್ಪರ್ಶ ನೀಡಿದ್ರೆ ಎಷ್ಟು ಸಮಾಧಾನ ಸಿಗುತ್ತೆ ಅಲ್ವಾ? ಅವನ ಪಕ್ಕದಲ್ಲಿ ಸೇರಿ ಅವನ ತಲೆಯನ್ನು ನನ್ನ ಹೃದಯದಲ್ಲಿ ಅಡಗಿಸಿಕೊಂಡೆ. ನನಗೆಷ್ಟೋ ಯೋಚನೆಗಳು, ಅವುಗಳಲ್ಲಿ ಅರ್ಧ ಅಗಸ್ತ್ಯನವು. ಆದರೆ ಅಗಸ್ತ್ಯನ ಪ್ರತಿ ಯೋಚನೆಯೂ ನನ್ನ ಬಗ್ಗೆ ಇರುತ್ತೆ. ಇದು ನನಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ. ಅವನಂದರೆ ನನಗೆ ಹುಚ್ಚು. ಅವನು ಏನು ಮಾಡಿದರೂ ನನಗೆ ಹುಚ್ಚು. ಏಕೆಂದರೆ ಅವನ ಪ್ರೀತಿ ಕೂಡ ಅಷ್ಟೇ ಹೆಚ್ಚಾಗಿರುತ್ತೆ. ಅವನಿಗೆ ಈ ಲೋಕದಲ್ಲಿ ಮುಖ್ಯವಾದವಳು ನಾನೊಬ್ಬಳೇ. ಅವನಿಗೆ ಅಮೂಲ್ಯವಾದವಳು ಕೂಡ ನಾನೇ. ಇವೆಲ್ಲವೂ ನನಗೆ ಗೊತ್ತು. ಕೆಲವು ಸಲ ತಿಳಿದೆ ಇವನನ್ನು ಎಷ್ಟು ಇಷ್ಟಪಡ್ತೇನೆ. ಹೆಂಡತಿಗೆ ಇಷ್ಟು ಬೆಲೆ ಕೊಟ್ಟು ಇಷ್ಟು ಪ್ರೀತಿಯಿಂದ ಯಾರು ನೋಡ್ಕೊಳ್ತಾರೆ? ಪ್ರತಿ ನಿಮಿಷ ಕಳೀತಿದ್ದಂತೆ ನನ್ನ ಹೃದಯ ಭಾರವಾಗ್ತಿತ್ತು. ಅವನನ್ನು ಗಟ್ಟಿಯಾಗಿ ಹಿಡ್ಕೊಂಡು ಹಾಗೇ ಇದ್ದೆ. ಅವನು ಎಲ್ಲಿ ದೂರ ಹೋಗ್ತಾನೋ ಎಂಬ ಭಯ ನನ್ನ ಹಿಡ್ಕೊಂತು. ಹೇಳಲು ಮರ್ತಿದ್ದೆ ಅಂತ ಬೆಚ್ಚಿಬಿದ್ದು ಅವನನ್ನು ನೋಡದೆ ದೂರ ಸರಿದು ನನ್ನ ಮುಖವನ್ನು ನೋಡ್ದ. ಅದೇ ಆ ಡೇವಿಡ್ ನನ್ನನ್ನು ಪ್ಯಾರಿಸ್ಗೆ ಕರ್ಕೊಂಡು ಹೋಗೋದಕ್ಕೆ ಏರ್ಪಾಟು ಮಾಡ್ತಿದ್ದಾನಂತೆ. ಅವರು ಮಾತನಾಡ್ತಿರೋದು ಕೇಳಿಸ್ಕೊಂಡೆ. ಸ್ವಲ್ಪ ಭಯಪಡುತ್ತಾ ಹೇಳಿದೆ. ಅವನಿಗೆ ಅಷ್ಟಿಲ್ಲ, ಅಲ್ಲಿಯವರೆಗೆ ಬಂದರೆ ನಿನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ದ. ಅವನಿಗೆ ಖಾಸಗಿ ವಿಮಾನಗಳಿರ್ತವೆ ತಾನೇ, ಅದರಲ್ಲಿ ಎತ್ಕೊಂಡು ಹೋದರೆ ನೀನೇನು ಮಾಡ್ತೀಯಾ ಅಂತ ನಾನು ದುಃಖದಿಂದ ಕೇಳಿದೆ. ನಿನ್ನನ್ನು ಎಲ್ಲಿಗಾದರೂ ಕರ್ಕೊಂಡು ಹೋಗಲಿ, ಏಳು ಸಮುದ್ರಗಳನ್ನು ದಾಟಿಯಾದರೂ ಬರ್ತೀನಿ ಅಂತ ಅವನು ಹೇಳ್ದ. ಪ್ಲೀಸ್, ನನಗೆ ಯಾಕೋ ಭಯ ಆಗ್ತಿದೆ, ಇಲ್ಲಿ ನನಗೆ ಸುರಕ್ಷತೆ ಇದೆ. ಆದರೆ ಹೇಳಲಾಗದೆ ಬರ್ತಿದ್ದ ಕಣ್ಣೀರನ್ನು ನಿಲ್ಲಿಸ್ಕೊಂಡು ತಲೆಯನ್ನು ಪಕ್ಕಕ್ಕೆ ತಿರುಗಿಸ್ಕೊಂಡೆ. ನನ್ನನ್ನು ಮುಟ್ಟಿದರೆ ನಾನು ಸತ್ತು ಹೋಗ್ತೀನಿ ಅಂತ ಅಳುವ ಧ್ವನಿಯಲ್ಲಿ ಹೇಳಿದೆ. ನನ್ನ ಉದ್ದೇಶ ಅವನಿಗೆ ಅರ್ಥ ಆಗಿ ನನ್ನ ಗಟ್ಟಿಯಾಗಿ ಅಪ್ಕೊಂಡ. ನಿನಗೆ ಆ ಪರಿಸ್ಥಿತಿ ಬರೋದಿಲ್ಲ, ನನ್ನ ನಂಬು, ನಾನು ಕಣ್ಣೀರು ಒರೆಸ್ತಾ ಕಣ್ಣುಗಳಲ್ಲಿ ನೋಡ್ತಾ ಹೇಳ್ದ. ಕಣ್ಣೀರು ಒರೆಸ್ಕೊಳ್ತಾ ನನ್ನ ಹಣೆಯನ್ನು ಅವನ ಹಣೆಗಿಟ್ಟು ಕಣ್ಣು ಮುಚ್ಚಿಕೊಂಡೆ. ಅವನು ನನಗೆ ಕೆಲವು ವಿಷಯಗಳನ್ನು ಹೇಳಿದ. ಆದರೆ ನನಗೆ ಭಯ ಆಯಿತು. ಅವನೆಷ್ಟು ಜಾಗ್ರತೆಯಿಂದ ಹೇಳ್ತಿದ್ರು. ನಾನು ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ದೆ. ಅದಾದ ನಂತರ ಅವನು ಎದ್ದು ಸರಿಯಾಗಿ ಕುಳಿತುಕೊಂಡ. ಸಮಯ ಒಂದು ಗಂಟೆ ಆಗೋಗಿತ್ತು. ಇನ್ನೊಂದು ಗಂಟೆಯಲ್ಲಿ ಅವನು ಹೋಗ್ತಾನೆ. ನಿನ್ನ ಈ ನೋಟ ನನಗೆ ಇಷ್ಟ ಆಗಿಲ್ಲ ಎಂದು ಅವನ ಗಡ್ಡವನ್ನು ನೇವರಿಸ್ತಾ ಹೇಳಿದೆ. ಏನು ಚೆನ್ನಾಗಿಲ್ವಾ? ಅವನು ಗಡ್ಡವನ್ನು ನೇವರಿಸ್ಕೊಳ್ತಾ ನಗ್ತಾ ಕೇಳ್ದ. ನೀಟಾಗಾದರೂ ಇರು, ಇಲ್ವ ಕೊಳಕಾಗಾದರೂ ಇರು, ಹೀಗೆ ನಿರ್ಲಕ್ಷ್ಯವಾಗಿ ಮಾತ್ರ ಇರಬೇಡ ಅಂತ ಹೇಳಿದೆ. ನನ್ನ ಮಾತುಗಳಿಗೆ ಅರ್ಥ ಗೊತ್ತಾಯಿತು ಅಂದ್ಕೊಂಡ. ಮತ್ತೆ ಅಪ್ಕೊಂಡ್ರೂ ಬಿಡಲು ಮನಸ್ಸಾಗಲಿಲ್ಲ. ಮತ್ತೆ ಏನು ಮಾಡಲಿ, ಅಳು ಬರ್ತಿದೆ. ಅವನು ನನ್ನೊಟ್ಟಿಗೆ ಇರ್ತೀವೋ ಇಲ್ವೋ ಎಂಬ ಭಯ ನನಗೆ ಸಾಯುವಷ್ಟು ಬಂತು. ಸಮಯ ಹತ್ರ ಬಂದಿದ್ದರಿಂದ ಅವನು ಮೇಲೆದ್ದ. ಇಬ್ಬರು ಕಿಟಕಿ ಬಳಿ ಬಂದವು. ನಿಧಾನವಾಗಿ ಕಿಟಕಿ ತೆರೆದು ಹೊರಗೆ ನೋಡಿದೆ. ಕನಿಷ್ಠ ನಿದ್ದೆ ಕೂಡ ಮಾಡದೆ ಯಮದೂತರಂತೆ ನಿಂತಿದ್ರು. ಕೂಡಲೇ ಕಿಟಕಿ ಮುಚ್ಚಿ ಅವನಿಗೆ ವಿಷಯ ಹೇಳಿದೆ. ಇಬ್ಬರು ಬಾಗಿಲಿನ ಬಳಿ ಬಂದವು. ಅವನನ್ನು ಗಟ್ಟಿಯಾಗಿ ಅಪ್ಕೊಂಡು ಅವನ ಸೊಂಟದ ಸುತ್ತಲೂ ಕೈಗಳನ್ನು ಬಿಗಿಯಾಗಿ ಹಿಡ್ಕೊಂಡೆ. ಟಕ್ ಅಂತ ಪವರ್ ಹೋಯಿತು. ಅವನು ನನ್ನ ಹತ್ತಿರ ಕೇಳ್ಕೊಂಡು ನನ್ನ ತಲೆ ಮೇಲೆ ಮುತ್ತು ಕೊಟ್ಟು ದೂರ ಸರಿದ. ತಕ್ಷಣ ಬಾಗಿಲು ತೆಗೆದುಕೊಂಡು ಹೊರಗೆ ಹೋಗ್ಬಿಟ್ಟ. ನಾನು ಬಾಗಿಲು ಮುಚ್ಚಿ ಕಿಟಕಿ ಬಳಿ ಬಂದೆ.
ಅವನ ಕೈಯನ್ನು ಬಿಡಲು ಮನಸ್ಸಿಲ್ಲದೆ ಬಿಟ್ಟೆ. ಅದಕ್ಕಾಗಿಯೇ ಇರಬೇಕು ನನಗೆ ಕಣ್ಣೀರು ನಿಲ್ಲಲಿಲ್ಲ. ಮತ್ತೆ ಪವರ್ ಹೋಗಿದ್ದರಿಂದ ಹೊರಗೆ ಗಡಿಬಿಡಿ ಇತ್ತು. ವಿಲಿಯಮ್ಸ್ ಎಲ್ಲರ ಮೇಲೆ ಕೂಗಾಡ್ತಿದ್ದ. ನಾನು ಕೂಡಲೇ ಕಿಟಕಿ ಮುಚ್ಚಿ ಬೆಡ್ ಮೇಲೆ ಕುಳಿತುಕೊಂಡೆ. ಅವನು ಕ್ಷೇಮವಾಗಿ ಹೋಗಲಿ ಅಂತ ಬಯಸ್ತಿದ್ದೆ. ಅವನು ಯಾರ ಕಣ್ಣಿಗಾದರೂ ಬಿದ್ದರೆ ನನ್ನನ್ನು ಈ ಸ್ಥಳದಿಂದ ವರ್ಗಾಯಿಸ್ತಾರೆ. ಅವನು ತುಂಬ ಜಾಗ್ರತೆಯಿಂದ ಹೋಗಬೇಕು. ಅವನು ಕ್ಷೇಮವಾಗಿ ಇಲ್ಲಿಂದ ಹೊರಗೆ ಹೋಗುವುದೇ ನನಗೆ ಬೇಕು. ಸ್ವಲ್ಪ ಸಮಯದ ನಂತರ ಗಲಾಟೆ ಕಡಿಮೆಯಾಯಿತು. ಯಾವಾಗಲೂ ಮುಂಜಾನೆ ನಿದ್ದೆ ಬಂದ ನನಗೆ ಬೆಳಗ್ಗೆ ಎಚ್ಚರವಾಗಲಿಲ್ಲ. ನಾನು ಸ್ವಲ್ಪ ತಡವಾಗಿ ಎದ್ದಾಗ ಒಂದು ಗಲಾಟೆ. ಬಾಗಿಲುಗಳನ್ನು ಮತ್ತೆ ಮತ್ತೆ ಬಡೀತಿದ್ರು. ನಿದ್ದೆ ಮಂಪರಿನಲ್ಲಿ ಬಂದು ಬಾಗಿಲು ತೆರೆದೆ. ಏನು ನಿಮ್ಮ ಗಲಾಟೆ? ಮಧ್ಯರಾತ್ರಿ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ವಾ? ಬೆಳಗ್ಗೆ ನಿದ್ರೆ ಮಾಡಲೂ ಬಿಡೋದಿಲ್ಲ ಅಂತ ಡೇವಿಡ್ ಕಡೆ ನೋಡಿ ಆಕಳಿಸುತ್ತಾ ಹೇಳಿದೆ. ಪಕ್ಕದಲ್ಲಿದ್ದ ವಿಲಿಯಮ್ಸ್ ಹಲ್ಲು ಕಿಡಿಕಿಡಿ ಮಾಡುತ್ತಾ ನನ್ನನ್ನು ನೋಡ್ದ. ಡೇವಿಡ್ ನನ್ನನ್ನು ಕೆಲವು ಕ್ಷಣಗಳ ಕಾಲ ನೋಡಿ ಸಣ್ಣದಾಗಿ ನಗ್ದ. ಆ ನಗುವಿನ ಅರ್ಥ ನನಗೆ ಗೊತ್ತಾಗದೆ ಸ್ವಲ್ಪ ಯೋಚಿಸಿದೆ. ಅಪ್ಪ, ಇವನಿಗೆ ನನ್ನ ಮೇಲೆ ಕಣ್ಬಿದ್ದಿದೆಯಾ ಏನು ಎಂದು ನಾನು ಸರಿಹೊಂದಿಸಿಕೊಂಡು ಕೇಳಿದೆ. ಇಷ್ಟು ತಡವಾಗಿ ತಿಂಡಿ ತಿಂದರೆ ಆರೋಗ್ಯ ಹಾಳಾಗುತ್ತೆ ಅಂತ ಡೇವಿಡ್ ಹೇಳ್ದ. ಸಂದೇಹ ಇಲ್ಲ, ಇವನ ಉದ್ದೇಶ ಏನು ಅಂತ ನನಗೆ ಅರ್ಥ ಆಯಿತು. ಬೇಗನೆ ತಿಂಡಿ ತಿನ್ನೋದಕ್ಕೆ ಬಾ ಮಿಸ್ಸಸ್ ಅಗಸ್ತ್ಯ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಟ್ಟ. ಆ ಕರೆಗೆ ನಾನು ಶಾಕಾಗಿ ನೋಡಿದೆ. ಬೇರೆ ಉದ್ದೇಶ ಇದ್ದರೆ ಹೀಗೆ ಕರೆಯೋದಿಲ್ಲ ತಾನೇ? ಡೇವಿಡ್ ಒಳ್ಳೆಯವನು, ಆದರೂ ಇಷ್ಟು ಕೊಲೆಗಳನ್ನ ಮಾಡಿದವನು ಹೇಗೆ ಒಳ್ಳೆಯವನಾಗ್ತಾನೆ? ಬಾಸ್ ಯಾಕೆ ಹುಡುಗಿಯನ್ನು ತಲೆ ಮೇಲೆ ಇಟ್ಕೊಂಡಿದ್ದಾನೆ? ನನ್ನ ಕಡೆ ನೋಡ್ದ ವಿಲಿಯಮ್ಸ್. ನನಗೆ ಅವಕಾಶ ಸಿಗಬೇಕು, ವಿಲಿಯಮ್ಸ್ನ ನುಚ್ಚುನೂರು ಮಾಡಿಬಿಡ್ತೀನಿ. ನನ್ನನ್ನೇ ಕೋಪದಿಂದ ನೋಡ್ತಾ ಸ್ನೇಕ್ ವಿಲಿಯಮ್ಸ್ ಹೋಗ್ಬಿಟ್ಟ. ನಾನು ಬಾಗಿಲು ಹಾಕೊಂಡು ಜೋರಾಗಿ ಉಸಿರು ತೆಗೆದುಕೊಂಡೆ. ಅಸಲಿಗೆ ಅಗಸ್ತ್ಯ ಹೋದ್ನೋ ಇಲ್ವೋ? ಆ ದಿನವೆಲ್ಲ ಅದೇ ಚಿಂತೆ ನನಗೆ. ಅಗಸ್ತ್ಯ ಹೇಳಿದ ಮಾತುಗಳು ನೆನಪಿಗೆ ಬಂದವು. ಇವರ ಪ್ಲ್ಯಾನ್ ಏನಂತ ತಿಳ್ಕೊಳ್ಬೇಕು. ಇವರು ನಮ್ಮ ಮೇಲೆ ಸೇಡಿನಿಂದ ಭಾರತಕ್ಕೆ ಬಂದಿದ್ದಾರೆ ಎಂದು ಅಗಸ್ತ್ಯ ನಂಬ್ತಿಲ್ಲ. ವಿಲಿಯಮ್ಸ್ ಮತ್ತು ಡೇವಿಡ್ ಮಾತನಾಡ್ತಿದ್ದ ಮಾತುಗಳನ್ನ ನಾನು ಕೇಳಬೇಕು. ಏಕೆಂದರೆ ಡೇವಿಡ್ಗೆ ಬಲಗೈಯಾಗಿದ್ದಾನಲ್ಲ ಈ ವಿಲಿಯಮ್ಸ್. ಆ ದಿನ ಸಂಜೆ ರೂಮ್ನಲ್ಲಿ ತುಂಬ ಬೋರಾಗಿದ್ದರಿಂದ ಬಾಗಿಲು ತೆಗೆದುಕೊಂಡು ಹೊರಗೆ ಬಂದೆ. ಹೇಗಿದ್ದರೂ ಸ್ವತಂತ್ರ ಜೀವಿಯಾಗಿದ್ದ ನನ್ನನ್ನು ಈ ಕೋಣೆಯಲ್ಲಿ ಬಂಧಿಸಿದ ಇವರನ್ನು ಮರಣ ಬರೋಹಾಗೆ ಮಾಡಬೇಕು ಅಂತ ಅನ್ನಿಸ್ತು ನನಗಾದರೆ ಏನು ಮಾಡಲಿ, ಎದೆಗೆ ಹಗ್ಗ ಕಟ್ಟಿಬಿಟ್ಟಿದ್ದಾರೆ. ಕತೆ ಮುಂದುವರಿಯುತ್ತೆ. Thank you so much for watching.